Hello hello
Hello hello
hello.
ಅದಕ್ಕೆ ಸಂಗಮೇಶ
ಏನಾತ್ರಿಪ್ಪ?
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತುಗಳು ಮಾತು ಹಿಂಗೆ ಹೇಳ್ತಾರೆ.
ಹೆಂಗ ಹೇಳ್ತಾರಿ?
ಜ್ಞಾನಿ ಕೋ ಜ್ಞಾನಿ ಮಿಲಾ ತೋ ದೋ ಬಾತ,
ಹೌದು.
ಕುತ್ತೆ ಕೋ ಕುತ್ತೆ ಮಿಲಾ ತೋ ದೋ ದಾತ, ಅಹಿಂದ ಗದ್ದೆ ಕೋ ಗದ್ದೆ ಮಿಲಾ ತೋ ದೋ ಲಾತ ಅಂತ ಹೇಳ್ತಾರೆ.
ಹೌದಲ್ರಿ. ಹಿಂಗಂದ್ರೆ ತಿಳಿಲಿಲ್ರಿಪ್ಪ.
ಹಿಂಗಲ್ ತಿಳಿಲಿಲ್ರಿ. ಯಾವ ಜ್ಞಾನಿ ಕೋ ಜ್ಞಾನಿ ಮಿಲಾ ತೋ ದೋ ಬಾತ ಅಂದ್ರ,
ಹಲೋ.
ಜ್ಞಾನಿ ಕೋ ಜ್ಞಾನಿ ಮಿಲಾ ತೋ ದೋ ಬಾತ ಅಂದ್ರ ಶಾನ್ಯರು ಶಾನ್ಯರು ಕುಡಿದ್ರಪ್ಪ ಅಂದ್ರ ಅಲ್ಲಿ ಎರಡು ಚರ್ಚೆ ವಿಷಯ ನಡೀತಾವು.
ಹಾ ನಡೀತಾವಲ್ರಿಪ್ಪ.
ಅವರಲ್ಲಿರ್ತಕ್ಕಂಥ ಜ್ಞಾನ ನಮಗೆ ತಿಳುತ್ತದ, ನಮ್ಮಲ್ಲಿರ್ತಕ್ಕಂಥ ಜ್ಞಾನ ಅವ್ರಿಗೆ ತಿಳುತ್ತದ.
ತಿಳ್ತದ.
ಇದು ಜ್ಞಾನಿಗಳು ಕೂಡ ಮಾಡ್ತಕ್ಕಂಥ ಕೆಲಸ.
ಕೆಲಸ. ಹೌದಲ್ರಿ.
ಮತ್ತ ಕುತ್ತೆಕೋ ಕುತ್ತೆ ಮಿಲಾತೋ ದೋದ್ ಹತ ಅಂದ್ರೆ
ಅದು ಅಂದ್ರೆ ಹೆಂಗ್ರಿಪ್ಪ?
ಅಚ್ಚಿ ಓಣ್ಯಾನ ನಾಯಿ ಜೇರ್ ಕಡ್ತ ಇಚ್ಚಿ ಓಣ್ಯಾಗ ಬತ್ತಪ್ಪ ಅಂತಂದ್ರೆ ಅವು ಎರಡೂ ನಾಯಿಗಳು ಕೂಡಿ ಏನ್ ಮಾಡ್ತಾವಪ್ಪ ಅಂತಂದ್ರ ಕಚ್ಚಾಡ್ಯಾಡ ಹಲ್ಲು ಮುರ್ಕೊಂಡ ಮನೆಗೆ ಹೋಗ್ತಾರ, ಸುತ್ತ ರೀತಿಯಿಂದ ಹೋಗಂಗಿಲ್ಲ ಅಂತ ತಿಳ್ಕೊಂಡ್ ಹೇಳ್ಯಾರ.
ಬಂತಂದ್ರ ಏನ್ ಮಾಡ್ತಾವ್ರಿ? ಹೌದಲ್ರಿ.
ಅದಕ್ಕೆ ಇವತ್ತಿನ ಪರಿಸ್ಥಿತಿ ಹಿಂಗಾಗ್ಯದ.
ಹಿಂಗಾಗ್ಯದ.
ಮ್ಯಾಲ ಏನಾಗ್ಯಾವು?
ಹಾ ಮೂರಾಗ್ಯಾವು.
ಮೂರಾಗ್ಯಾವು. ಮೂರ್ ಮ್ಯಾಲ ಹೋದ ಎರಡು ಮ್ಯಾಲ ಆಗಿತ್ತಪ್ಪ ರೀ ಎಷ್ಟೊತ್ತ ಇಟ್ಟೊ ತಾಳಿ ಏನ ದ್ಯಾಮಣ್ಣ ಮಾಸ್ತ್ರ ಹಲ್ಲು ಮುರ್ತಿತ್ತು, ಹಿಂಡಿ ಕಾದರ ಹಲ್ಲು ಮುರ್ತಿತ್ತು, ಮೂರು ಹಾಕಿತ್ತು.
ಹಾ ಮುರಿತಿತ್ತು.
ಅದಕ್ಕೆ ಯಾಕಪ್ಪ ಅಂತಂದ್ರ ಮೂರು ಮ್ಯಾಲ ಹಾಕಿರ್ನ ಏನೋ ಮಾಡಕ್ ಬರ್ಲಾರ್ದಂಗ ಆಗ್ಯದ.
ಆಗ್ಯದ.
ಅದಕ್ಕೆ ಸುಮ್ಮ ಕೂತಿದ್ದೆ ನಾನು.
ಹಾ
ಏನ ಅಂತಾರಲ್ಲ ಹಂಗಾಗ್ಯದ, ಕೆದರಿ ಕ್ಯಾರ್ ಹಾಕೊಂಡ್ ಎದರ ಗಾಳಿಗೆ ನಿಂತ್ರ.
ಎದುರು ಗಾಳಿಗೆ ನಿಂತ್ರ. ಹೌದು.
ಸುಮ್ಮ ಕೂತಿ ನಾನು ಪೂರ್ತಿಯಾಗಿ ನಾನು ಈ ಮಧ್ಯಾಹ್ನ ನರಿ ಏನ್ ಮಾಡಕತ್ತೀವಪ್ಪ ಅಂದ್ರ ಕೆದರಿ ಕೆದರಿ ಶಂಗ ತಿನ್ನಾಕ ಬರಕತ್ತೇವು.
ಹಾ ಏನ್ ಮಾಡಕತ್ತಾರಿಪ್ಪ? ಬರಕತ್ತಾರಲ್ರಿ.
ಕೆದರಿ ಶಂಗ ತಿನ್ನಾಕ ಬರ್ತೀನಿ ನೀವು ಬಿಡ್ತೀನಿ ಆ ಮಗಳ ನಾನು.
ಹಾ ಇದು ಕಲ್ಲಿ ಮತ್ತು ಹುಲಿ.
ಆ ಬಾಲ ಕಟಂಬ ಅಂಬ ಅಟಂಬ ಅಂಬ ಮುಕ್ಕಳಿ ಉರ್ಕೋತ ಹೋಗಿರ್ಬೇಕ.
ಹಾ ಊರ್ತನ.
ಗದ್ದೆ ಗದ್ದೆ ಮಿಲಾತು ಅಂತಂದ್ರ ಕತ್ತಿಗೆ ಕತ್ತಿ ಆಡ ಕತ್ತಿ ಕುಡ್ದಪ್ಪ ಕಾಲಾಡ್ಸಿ ಅಡ್ಲ ಹತ್ತಿನ ಕೊಡ್ತೇವೆ ನಾವು ಸುಖ ಅಂಬುದು ಸಿಗುದಿಲ್ಲ ಅಂತ ಹೇಳ್ಯಾರ ಅವರು.
ಅದಂದ್ರೆ ಏನ್ರಿಪ್ಪ? ಹೌದು.
ಅದಕ್ಕೆ ನಾವು ಎಂಥವ್ರ ಕೂಡ ಸಂಘ ಮಾಡ್ಬೇಕಪ್ಪ ಅಂತಂದ್ರ
ಎಂತಾರ ಕೂಡ ಮಾಡ
ವಿಷಯ
ಹೇಳ್ರಿಪ್ಪ.
ನಾವು ಎಂಥವ್ರ ಸಂಘ ಮಾಡ್ಬೇಕಾಗದಪ್ಪ ಅಂತಂದ್ರ ಒಳ್ಳೆವಂತರ ಸಂಘ ಮಾಡ್ಬೇಕಾಗದ, ಜ್ಞಾನಿಗಳ ಸಂಘ ಮಾಡ್ಬೇಕಾಗ್ಯದ.
ಎಂತವ್ರಿಪ್ಪ? ಹೌದು.
ಅವ್ರು ಕೂಡ ಜಗಳನ ಮಾಡ್ದೆವಪ್ಪ ಅಂದ್ರ ಅಲ್ಲಿ ಎರಡು ಜ್ಞಾನದ ಮಾತುಗಳು ಸಿಗ್ತಾವು.
ಹಾ.
ಇಂಥವ್ರು ಕೂಡ ನಾವು ಜಗಳ ಮಾಡ್ದೇವಪ್ಪ ಅಂತಂದ್ರ ಆ ಹಲ್ಲು ಮುರ್ಕೊಂಡು ಹೋಗ್ತಕ್ಕಂಥ ನಾಯಿ ಆಗ್ಬೇಕಾಗ್ತದ, ಕಾಲು ಹಾರಿಸಿ ತಮ್ಮಿಂದ ತಾವು ಲತ್ತಿ ಕೊಡ್ತಕ್ಕಂಥ ಕತ್ತಿ ಆಗ್ಬೇಕಾಗ್ತದ.
ಆಗ್ತದ. ಹೌದು. ಹಾ.
ಅದಕ್ಕೆ ಜ್ಞಾನವಂತರ ಸಂಘ ಮಾಡು ಅಂತ ತಿಳ್ಕೊಂಡು ಮಹಾತ್ಮರು ಹೇಳ್ಯಾರ.
ಹೇಳ್ಯಾರಲ್ರಿಪ್ಪ.
ಅದಕ್ಕೆ ಸರ್ಜೋಡಿ ಕಲಾವಂತರು ಮಾತಾಡಿದ್ರು ಅವರು, ಇಂಡಿ ಖಾದರ ಭಾಷೆ ಅವರು.
ಏನು ಮಾತಾಡ್ಯಾರಿ?
ನಾ ಯಾವ ದಾರ್ಯಾಗ ಹಾಡಕತ್ರಿ, ನೀ ಯಾವ ದಾರ್ಯಾಗ ಹಾಡಕತ್ತಿ ಅಂತ ಕೇಳಕತ್ಯಾರ ಅವರು.
ಹಾ.
ಮತ್ ನಾವೇನು ದಾರಿ ಬಿಟ್ಟು ಹಾಡಿದ್ದೇವೆ ನಾವು?
ದಾರಿ ಬಿಟ್ಟು ಆಡಕತ್ತೀವ ನೀನ?
ನಾಲ್ಕು ಪ್ರಶ್ನೆ ಕೇಳಿ ನಿನಗೆ ಹದಿನೆಂಟು ಪುರಾಣ ಆಧಾರಬದ್ಧವಾಗಿ.
ಹಾ, ಅವನು ಬಿಟ್ಟಾನ ಇಲ್ಲಿ.
ಆಡಿನ ಮುಖ ಯಾರಿಗೆ ಬಂದೈತಿ?
ಹಾ.
ಆಡಿನ ಮುಖ ಯಾರಿಗೆ ಬಂದದ?
ಹಾ.
ಮತ್ತು ಶತ್ರುಘ್ನ ಅಂತ ಹೆಸರು ಯಾಕೆ ಬಂತು?
ಯಾಕೆ ಬಂತು?
ಆದಿಶೇಷನ್ ಹೆಂಡತಿ ಹೆಸರು ಏನದ?
ಆದಿಶೇಷನ್ ಹೇಳ್ತಿ ಹೆಸರು ಏನದ?
ಹಾ, ಹಿಂಗ ನಿನಗೊಂದು ನಾಲ್ಕಾರು ಪ್ರಶ್ನೆ ಕೇಳಿದ್ದಾಗ್ಯದ.
ಕೇಳಿದಾಗ ಏನಾದ್ರೂ ಬಿಟ್ಟಾನ
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದ, ಒಂದು ನೂರದ ಎಂಟು ಉಪನಿಷತ್ತುಗಳ ಆಧಾರಬದ್ಧವಾಗಿ ಕೇಳಿನಿ.
ಕೇಳಿಯಲ್ಲ.
ಏನಾರ ಅಂಕ್ಲಿ ಪೋಳ ಕೇಳಿಲ್ಲ ಮಾಸ್ತರ.
ಹಾ.
ಬರ್ತಿತ್ತ ಬರ್ತಿತ್ತ ಬರ್ಲಿಕ್ಕ ಕೈ ಎತ್ತಿ ಹೋಗು.
ಎತ್ತೋಗ.
ಸೋಮಣ ಬರೀ ಆಧ್ಯಾತ್ಮದೊಳಗ ಆಧ್ಯಾತ್ಮ ಆಧ್ಯಾತ್ಮ ಹೋಗ್ಬೇಡ.
ಹಾ.
ಯಾಕ ವೇದ ವ್ಯಾಸ ಬರ್ದಿಟ್ಟು ಹೋಗ್ಯಾನ?
ಹೌದು.
ಹದಿನೆಂಟು ಪುರಾಣ, ನಾಲ್ಕು ವೇದ, ಉಪನಿಷತ್ಗಳನ್ನ, ಆಗಮಗಳ ಇಪ್ಪತ್ತೆಂಟು ಆಗಮಗಳ ವೇದ ವ್ಯಾಸ ಬರ್ದಿಟ್ಟಾನ.
ಹಾ.
ಎದಕ್ಕ?
ಎದಕ್ಕ?
ಭಜನಾದವ್ರಿಗೆ ಮತ್ತು ಡೊಳ್ಳಿನವ್ರಿಗೆ ಚರ್ಚೆ ಮಾಡಕ್ಕಾಗೆ ಬರ್ದಿಟ್ಟಾನ.
ಹೌದಲ್ರಿ.
ನೀ ಬರೇ ಆಧ್ಯಾತ್ಮದಾಗ ಹೊಂಟಿನ ಬ್ಯಾರಿಕಲ್ಲ.
ಹಾ.
ಹಿಂಗ ಹದಿನೆಂಟು ಬದ್ಧವಾಗಿ ಪುರಾಣದಾಗ ಬಾ, ತುಳುತತಿ ನಿಂದ್ರ ತಿಂಡಿ ತುಳುತತಿ, ನಂದ್ರ ತಿಂಡಿ ತುಳುತತಿ.
ಬಾ. ಅವೊಬ್ಬ ಇನ್ನೊಬ್ಬ ಆ ಟಿಂಕಿ ಮಕ್ಕಳ ಹೇಳಿದಲ್ರಿ, ಅಂಗಿ ಬಿಚ್ಚೋಗದ.
ಹಾ, ಏನಂದ್ರಿ? ಅಂಗಿ ಹಳಿದಾಯ್ತಪ್ಪ ಅಂದ್ರ ಬಿಚ್ಚಿ ಒಗೆದು ಬಿಡುತ್ತ, ಮತ್ತೊಂದು ಅಂಗಿ ಹೊಲ್ಸುದತ್ತ.
ಹಾ.
ಏಯ್,
ಇದ ಜಾತ್ರೆ ಹಂಗೆ ಮಾಡಿ ಮೂರು ಸಾರಿ.
ಅಂಗಿ ಹಳಿದಾದ ಕೂಡ ಬಿಚ್ಚಿ ಒಗ್ಯಾಕ ಹೇಗತ್ತೆ ತಿಳಿದ ಹೊಡಿಯೋದಲ್ಲ.
ಹಾ.
ಮುಗಿಬೇಕಾಗಿತ್ತು ನಿನ್ನ ಜೀತ.
ಜೀತ ಮುಗಲಾಗ ನೀನು ಹಂಗೆ ಹೋಗುತ್ತಾ?
ನಿನ್ನ ಜೀತ ಮುಗಿದಾಗ ನಿನ್ನ ಅಂಗಿ ಬಿಡ್ತಾನ ಹೊಕ್ಕಣವ.
ಹೌದು.
ನಿನ್ನಲ್ಲಿ ಮಾಡ್ತಕ್ಕಂಥ ಕರ್ಮಾದಿಗಳ ಒಟ್ಕೊಂಡವನ ರಗಡ.
ರಗಡದವು.
ನಿನ್ನ ಅಂಗಿ ತುಕ್ಕುಡು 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 ತೂತ್ ಬಿಡ್ಬೇಕಾಗ್ಯದ.
ಹಾ.
ನಿನ್ನಲ್ಲಿರ್ತಕ್ಕಂಥ ಶರೀರ ಕರ್ಮಾದಿಗಳ ಹೋಗುವರೆಗೂ ಆತ್ಮ ಮೆಟ್ಟು ಬಿಡುದಿಲ್ಲ ಪರಮಾತ್ಮ.
ಹೌದಲ್ರಿಪ್ಪ.
ನೀ ಮಾಡ್ತಕ್ಕಂಥ ಶರೀರ ಕರ್ಮಾದಿಗಳ ಮೆಟ್ಟು ಬಿಟ್ಟು ಹೋದಾಗ ಅಲ್ಲಿಗೆ ಆತ್ಮ ಮೆಟ್ಟು ಬಿಟ್ಟು ಮತ್ತೊಂದು ಹೊಸ ಅಂಗಿ ಹುಡುಕ್ತಾನ.
ಹಾ ಹೌದು, ಕಳೆದೋಗಿದಂತೆ.
ಹೊಲಸಾಕ್ಲು ಕಳೆದು ಹೋಗಿದತ್ತ ನಿನ್ನ ಕೈಯಾಗ ಐತದ ಹೊಲಸಲ್ ಕದು ಯಾಕ?
ಇಲ್ಲ ಸರ್, ಇಲ್ಲಿ ಕೊಡಕಲ್ ಜಾತ್ರೆ ತಗೊಂಡ್ ಹಾಕೊಂಡಂಗ ಮಾಡ್ಯಾನ್ರಿ ಅವ.
ಹಾ, ಹಂಗಲ್ಲದು.
ಹಾ
ಅದಕ್ಕೆ ಮತ್ತೇನ್ ಹೇಳಿದಪ್ಪ ಅಂತಂದ್ರೆ, ಯಾರವ್ರು ಸರ್ಜೋಡಿ ಕಲಾವಂತರು ಒಂದು ಪ್ರಶ್ನೆ ಮಾಡಿದ್ರು ನನಗ.
ಯಾರು ಹೇಳಿದ್ರಿ? ಹಾ ಮಾಡ್ಯಾರಲ್ರಿ.
ಕವಿಗಳ ಬಂದಾರ ದ್ಯಾಮಣ್ಣ ಮಾಸ್ತರು, ದ್ಯಾಮಣ್ಣ ಮಾಸ್ತರು ಕವಿಗಳ ಬಂದಾರಪ್ಪ ಅಂತಂದ್ರ ಒಂದು ಮೊಬೈಲ್ಕ ಅದಕ್ಕೂ ಹೊಟ್ಟೆ ಐತಿ.
ಓ ಆ ಹಾ ಹೊಟ್ಟೆ ಐತಿ,
ಆ ಹೊಟ್ಟಿಗೆ ಐದು ನೂರು ರೂಪಾಯಿದ ಸಿಮ್ ಹಾಕಿದಾಗ ಅದು ಹಾಡ್ತದ, ಮಾತಾಡ್ತದ, ಡಿಸ್ಪ್ಲೇ ಓಪನ್ ಆಗ್ತದ.
ಮಾತಾಡ್ತದ, ಓಪನ್ ಆಗ್ತದ.
ಹಂಗೆ ಶರೀರದೊಳಗ ಮಾತು ಎಲ್ಲಿಂದ ಉತ್ಪತ್ತಿ ಆಗ್ತಾವು?
ಎಲ್ಲಿಂದ ಆಗ್ತದ ಅಂತ ಕೇಳ್ಯಾರಿ ಅವರು.
ಹಿಂಗೊಂದು ಪ್ರಶ್ನೆ ಮಾಡಿ ಹೋದ್ರ ಅವ್ರು ನನಗೆ. ಯಾಕಪ್ಪ ಅಂತಂದ್ರೆ ಇರ್ಲಿ ಬ್ಯಾಡ, ಇವತ್ತು ಸಭಾರ ಚಂದ ಕೂಡದ.
ಹಾ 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 ಕುಡಿಯೋದಲ್ರಿ,
ಹೆಂಗ ಕೂಡದಪ್ಪ? ಇಂಥ ಸಭಾನ ಜಗತ್ತದ ಎಲ್ಲಿ ನೋಡಿಲ್ಲ.
ನೋಡಿಲ್ಲಲ್ರಿ.
ಇಂಥ ಸಭಾದ ಇವತ್ತ ಇಂಡಿ ಕಾದರ ಭಾಷೆನ ತಿಂಡಿ ನೋಡ್ಬೇಕಾಗಿತ್ತು ಕರೆ.
ಆದ್ರೆ
ಮ್ಯಾಳಗಳ ಮೂರಾಗ್ಯಾವ, ಮ್ಯಾಳಗಳ ಮೂರ ಹಾಕಿರ್ದ ಪಾಳೆ ಸಿಗಾಕ ಇವತ್ತು ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ.
ಆ ಕೊಡಕಲ್ ಬಸವೇಶ್ವರ ಆಶೀರ್ವಾದ ಇತ್ತಪ್ಪ ಅಂತಂದ್ರ ಮುಂದಿನ ಕಣದಾಗ ಸ್ವಾಟ್ ಹೊಡೆದು ಕುಸ್ತಿ ಹೊಡಿದ್ರಿ ಇಂಡಿ ನೋಡಿ.
ಇತ್ತಂದ್ರೆ ಹೌದು,
ಇವತ್ತೇನೋ ನಿನ್ನ ನಸೀಬ್ ಜಬರದ.
ಜಬರದ
ಯಾಕ ಗುರುಗುಂಟ ಸೋಮೇಶ್ವರ ಮ್ಯಾಲ ಬಂದು ನಿನಗೆ ಉಳಿತಾಯ ಮಾಡ್ಯದ?
ನಮ್ಮದೈತೆ ಅದು. ಹಾ
ಈ ದಯದೊಳಗೆ ಕೈ ಹತ್ತಿ ಹತ್ರಿ ಮುಂದಿನ ಸಲ ಇವುಗಳಿಗೆ ಇಬ್ಬರಿಗೆ ಕೂಡಿಸ್ರಿ, ಬೇಕಾದ್ರೆ ತಿಂಡಿ ಒಂದು ತಿಳಿಲಿ, ನಾನು ತಿಳಿಲಿ.
ಕುಂಡ್ಸ್ರಿ. ಹೌದು,
ಅದಕ್ಕ
ಹೇಳತ್ರಿಪ್ಪ.
ಅವ್ರು ಪ್ರಶ್ನೆ ಮಾಡ್ತಕ್ಕಂಥ ಪ್ರಶ್ನೆ ಏನಪ್ಪಾ ಅಂತಂದ್ರ, ಈ ಮಾನವ ಶರೀರದೊಳಗ ಮಾತು ಉತ್ಪತ್ತಿ ಆಗ್ತಕ್ಕಂಥ ದ್ವಾರ ಯಾವ್ದಂತ ಕೇಳ್ಯಾರ.
ಯಾವ್ದ್ರಿಪ್ಪ? ಹಾ ಕೇಳಾರಲ್ರಿ.
ಅದಕ್ಕೆ ಮಾಸ್ತರ ನಿನ್ನ ಪ್ರಶ್ನೆ ಕೂತ್ರ ಕುಲ್ಲ ಇವತ್ತು.
ಹೇಳ್ರಿಪ್ಪ. ಕುಲ್ಲ ತೂಸ್ಗೆ.
ಹಾ, ಯಾರ್ಯಾರ ಮಾಡ್ದಂಗ ಮಾಡ, ನಾನು ಕಡ್ಲೆ ಮಟ್ಟಿ ದ್ಯಾಮಣ್ಣ ಮಾಸ್ತರ್ ಜೋಡಿ ಹವಾ ಮಾಡಬೇಡ.
ಹಾ ವಾಜ್ಯ ಐತಿ.
ಇದು ಎತ್ತ ಕರ್ಕೊಂಡು ಜಗ್ಗಕ್ಕೂ ತಯಾರೈತಿ, ತೋರಿ ಹೋಗೋದು ಮೊಣಕಾಲ ಮಂಡಿಯವ್ರು ನನಗೆ ಕೆಡಕ್ಕೂ ತಯಾರೈತಿ.
ಹಾ ಒಗ್ಯಾಕು ತಯಾರ. ಹೌದು,
ನೀನೇ ಹ್ಯಾಂಗ ಮಾಡ್ತಿ ಮಾಡಂದ್ರೆ ಕರ್ಕೊಂಡು ಬಗಲ ಜಕ್ಕೋದು ಹೋಗ್ತತಿ.
ಒತ್ತೈತಿ.
ಮತ್ತೆ ಎಲ್ಲರ ಕಿಸ ಮತ್ತೆ ಕಿಸ್ತು ಸೊಟ್ ಹೊಡೆದ್ರಪ್ಪ ಅಂತಂದ್ರ ಆ ತೊಡಿ ಮುರಿಯಾಕೂ ತಯಾರೈತಿ.
ಹಾ ಹೌದು, ಹೇಳ್ರಿಪ್ಪ.
ಅದಕ್ಕ ಪ್ರಶ್ನೆ ಏನಪ್ಪಾ ಅಂತಂದ್ರ ಬೆಚ್ಚ ಅವ್ರು ಮಾಡಿರ್ತಕ್ಕಂಥ ಪ್ರಶ್ನೆ ಆನ್ಸರ್ ತೆಗಿ ನಲವತ್ತೈದನೇ ಪೇಜ. ಈ ಮನುಷ್ಯನ ಶರೀರದೊಳಗ ಮಾತನಾಡ.
ಹಾ
ಬೇಕಂದ್ರೆ ಯಾವ ದ್ವಾರದಿಂದ ಯಾವ ವಾಯುವಿನಿಂದ ಮಾತಾಗ್ತದ ತಿಳ್ಕೊಂಡು ಕೇಳ್ಯಾನ.
ಮತ್ತೆ ಯಾವ್ದ್ರಿಪ್ಪ?
ಅದಕ್ಕ ದೇವದತ್ತ ಅಂತಕ್ಕಂಥ ವಾಯು ಇದು ಯಾವಲ್ಲ ಐತಪ್ಪ ಅಂತಾರೆ, ದೇವದತ್ತ ಅಂತಕ್ಕಂಥ ವಾಯು ಸೊಂಟ ಮತ್ತು ಗುಹ್ಯದೊಳಗೈತಿ.
ಹಾ ಹಾ
ಇದ್ರ ಬಣ್ಣ ಯಾವ್ದೈತಿ? ಸ್ಫಟಿಕ ಐತಿ.
ಹೌದು.
ಇದ್ರ ಕೆಲಸ ಏನಪ್ಪಾ ಅಂತಂದ್ರ ಮಲಗುದು ಮಾಡ್ತದ, ಕೂಡುದು, ನಿಲ್ಲುದು, ಮಾತನಾಡಲಿಕ್ಕೆ ನೆರವು ನೀಡ್ತದ.
ಹಾ ಹೌದು. ಹಾ
ನಿನ್ನ ಪ್ರಶ್ನೆ ಕೂತ್ರ ಕುಲ್ಲಾದ. ನಾನು ನಾಲ್ಕು ಪ್ರಶ್ನೆ ನಿನ್ನ ಮ್ಯಾಗ ಅದಾವು, ಹೊತ್ತೊಂಡ್ರು ನಾಲ್ಕು ಪ್ರಶ್ನೆ ಕೂತ್ರ ಕೊಟ್ಟು ಹೋಗಲ್ಲ ಅವ್ರಿ.
ನೋಡ್ಕೊಬ. ಹಾ ಕೊಟ್ಟೋದು ಕೊಟ್ಟು ಇಲ್ಲ
ಅದಕ್ಕೆ ನೋಡಿ ಯಥಾ ಪ್ರಕಾರ ಮುಂದೆ ಹ್ಯಾಂಗ ಬರ್ತಾನ.
ಹಾ
ಹಲ್ ಸಂದು ಇನ್ನೊಂದ್ ಏನ್ ಹೇಳ್ತಾರಂದ್ರ ಇಂಡಿಕ ಆದ್ರ ವರ್ಷ
ಏನಂದಾರಿ?
ಇದು ಬಹಳ ನಾಜೂಕ ಐತಿ ಈ ಲಡಿಕೆ ಅಂತ.
ಹಾ
ಆ ಲಡಿಕೆಗೆ ಒಂದು ಬಿಡಿಕಿ ಪದ ಹಾಡೋಣ ಅವಳೆ.
ಹಾಡಲ್ರಿ.
ಹೌದು. ಸುಳ್ಳ ಹಾಡಬೇಡ, ಸುಳ್ಳ ಹಾಡಬೇಡ ಬರೆಯಲ್ಲ ತಿನಿಕೆ, ದೈವ ಕಟ್ಟಿ ಹಾಕ್ತಾರ ನಿನಗ ಕಣಿಕೆ.
ಯಪ್ಪ.
ಸುಳ್ಳ ಹಾಡಬೇಡ, ಸುಳ್ಳ ಹಾಡಬೇಡ ಭಾಷೆ ನೀನು ತಿನಿಕೆ, ದೈವ ಕಟ್ಟಿ ಹಾಕ್ತಾರ ನಿನಗ ಕಣಿಕೆ.
ಕಟ್ಟಿ ಹಾಕ್ಯಾರ ನಿನಗ
ಸಾಲ ನಡೆದಿಲ್ಲ ತಮ್ಮ ಇಲ್ಲಿ ಹಾಡಿಗೆ, ವಾರಿ ಗುಡುಗರ ಬಾಳ ಬೆರಕೆ.
ಹಲೋ.
ಸಾಲ ನಡೆದಿಲ್ಲ ತಮ್ಮ ಇಲ್ಲಿ ಹಾಡಿಗೆ, ವಾರಿ ಹುಡುಗರ ಬಾಳ ಬೆರಕೆ.
ಸದಾ ನಡಿಲಿಲ್ಲ ತಮ್ಮ ಇಲ್ಲಿ ಹಾಡಿಕೆ, ವಾಲಿ ಹುಡುಗರ ಬಹಳ ಬೆರಕಿ.
ಪ್ರಶ್ನೆ ಕುತ್ತಾರ ಹೇಳಿದ್ರ ಹುಡುಗಿ, ಗುಲಾಲ್ ಹಾರಿಸಿ ಹೊಡಿತಾರ ಕ್ಯಾಕೆ. ಪ್ರಶ್ನೆ ಕುತ್ತಾರ ಪ್ರಶ್ನೆ ಕುತ್ತಾರ ಹೇಳಿದ್ರ ಹುಡುಗಿ, ಗುಲಾಲ್ ಹಾರಿಸಿ ಹೊಡಿತಾರ ಕ್ಯಾಕೆ.
ಸುಳ್ಳ ಹಾಡ್ಬೇಡ ತಮಣಿ ತಿನಿಕಿ, ದೈವ ಕುಂತಾರು ಇಲ್ಲಿ ಬಹಳ ಬೆರಕಿ. ಸುಳ್ಳ ಹಾಡ್ಬೇಡ ತಮಣಿ ತಿನಿಕಿ, ದೈವ ಕುಂತಾರ ಇಲ್ಲಿ ಬಹಳ ಬೆರಕಿ.
ಯಾವ ತರದ ಎಣ್ಣೆಯ ಹಾಕಿ ಹನುಮನ ಬಾಲಕ್ಕ ಹಚ್ಚಾರೋ ಬೆಂಕಿ.
ಯಾವ ಥರದ ಎಣ್ಣಿಯ ಹಾಕಿ ಹನುಮನ ಬಾಲಕ ಹಚ್ಚಾರ ಬೆಂಕಿ.
ಯಾವ ತರದ ಎಣ್ಣೆಯ ಹಾಕಿ ಹನುಮನ ಬಾಲಕ್ಕ ಹಚ್ಚಾರೋ ಬೆಂಕಿ.
ಯಾವ ಥರದ ಎಣ್ಣಿಯ ಹಾಕಿ ಹನುಮನ ಬಾಲಕ ಹಚ್ಚಾರ ಬೆಂಕಿ.
ಗುರುವಿನ ಮಗ ಆದ್ರೆ ಕೊಟ್ಟ ಬಲೇಕೆ, ತಮ್ಮ ಉಳ್ಕೊಂಡ ಹೋಗಬ್ಯಾಡ ಬಾಕೆ. ಗುರುವಿನ ಮಗ ಗುರುವಿನ ಮಗ ಆದ್ರೆ ಕೊಟ್ಟ ಬಲೇಕೆ, ತಮ್ಮ ಉಳ್ಕೊಂಡ ಹೋಗಬ್ಯಾಡ ಬಾಕೆ.
ಸುಳ್ಳ ಹಾಡ್ಬೇಡ ದನಿ ಇಲ್ಲ ತಿನಿಕಿ, ದೈವ ಕುಂತಾರ ಇಲ್ಲಿ ಬಹಳ ಬೆರಕಿ. ಸುಳ್ಳ ಹಾಡ್ಬೇಡ ತಮಣಿ ತಿನಿಕಿ, ದೈವ ಕುಂತಾರ ಇಲ್ಲಿ ಬಹಳ ಬೆರಕಿ.
ರಾಮಗ ಬೇಡರ ಕೊಟ್ಟಾರೋ ಕಾಣಿಕೆ, ಯಾವ ವಸ್ತು ಕೊಟ್ಟಾರ ಹೇಳ ಹುಡುಕಿ.
ರಾಮಗ ಬೇಡಾರು ಕೊಟ್ಟಾರೋ ಕಾಣಿಕೆ, ಯಾವ ಕೊಟ್ಟರು ಕೊಟ್ಟಾರು ಹೇಳ ಹೇಳಿಕೆ.
ರಾಮಗ ಕೊಟ್ಟಾರೋ ರಾಮಗ ಕೊಟ್ಟಾರೋ ಬೇರು ಕಾಣಿಕೆ, ಯಾವ ವಸ್ತು ಕೊಟ್ಟಾರ ಹೇಳ ಹುಡುಕಿ.
ಬೇಡರು ಕೊಟ್ಟಾರೋ ಹಾಡ್ಕಿ, ಯಾವ ಕೊಟ್ಟರು ಕೊಟ್ಟಾರು ಹೇಳ ಹುಡಕಿ.
ಅದಕ್ಕೆ ನಿಂಗನ ಏನ್ ಕೇಳಿದ್ ನಮ್ಮ ಇಂಡಿ ಕಾದರ ಭಾಷೆಗ?
ಯಾವ್ದ್ರಿಪ್ಪ? ಏನ್ ಕೇಳಿದನ್ರಿ?
ಸರ.
ಹನುಮಂತ ಸೀತಾನ ಶೋಧ ಮಾಡಕ ಲಂಕಾಕ್ ಹೋಗಿದ್ದ.
ಹೋಗಿದ್ದ.
ಆ ಲಂಕಾದೊಳಗ ಹನುಮಂತನ ಹಿಡಿದು ಕಟ್ಟಿ ಆ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದ್ರು.
ಕಟ್ಟಿ. ಹೌದು.
ಆ ಬಾಲಕ್ಕೆ ಬೆಂಕಿ ಹಚ್ಚಿದಾಗ ಯಾವ್ಯಾವ ತರದ ಎಣ್ಣೆ ಹಾಕ್ಯಾರ?
ಹಾಕ್ಯಾರ.
ಒಂದೇ ತರದ ಎಣ್ಣೆ ಹಾಕಿಲ್ಲ, ಅಲ್ಲಿ ನಾಲ್ಕು ಏಳೆಂಟು ಹತ್ತು ತರದ ಎಣ್ಣೆ ಹಾಕ್ಯಾರ.
ಹಾ.
ಆ ಎಣ್ಣೆ ಹೆಸರು ಏನೇನು ಅಂತ ಕೇಳಕತ್ತೇನ.
ಕೇಳಕತ್ತಾರಲ್ರಿ.
ಹಾ, ಮತ್ತ ಮುಂದ
ಹೌದು. ಹಾ
ರಾ ರಾಮಗ ಬ್ಯಾಡ್ರು ಕಾಣಿಕೆ ಕೊಟ್ಟಾರ.
ಹಾ.
ರಾಮಗ ಬ್ಯಾಡ್ರು ಕಾಣಿಕೆ ಕೊಟ್ಟಾರ.
ಹೌದು.
ಏನ್ ಕಾಣಿಕೆ ಕೊಟ್ಟಿದ್ರು ಅಂತಕ್ಕಂಥ ಪದ್ಯದೊಳಗೆ ಸವಾಲ್ ಅದಾವು.
ಅದಾವು.
ಹಾ, ಇವನ್ನೆಲ್ಲ ಬಿಡಿಸ್ಕೊತ ಬರ್ಬೇಕು.
ಹಾ.
ಅಂದ್ರ ನೀನು ಗುರುವಿನ ಮಗ.
ಇಲ್ಲಿ ಕಂದ್ರವ.
ಇಲ್ಲಿಕಪ್ಪ ಅಂತಂದ್ರ ಇಲ್ಲಿ ಏನದ? ಇಲ್ಲಿ ಕೊಡೆಕಲ್ಲ ಸಂಪ್ರದಾಯ ಏನದ ಗೊತ್ತನದು?
ಹಾ.
ಇಲ್ಲಿ ಬಸವೇಶ್ವರ ನಡೆದಾಡ್ದಿರ್ತಕ್ಕಂಥ ಜಾಗ ಇದು.
ಹೌದು.
ಯಾಕಪ್ಪ ಅಂದ್ರೆ ಹನ್ನೆರಡನೇ ಶತಮಾನದಾಗ ಬಸವೇಶ್ವರರು ಯಾವಲ್ಲಿ ಪ್ರಾಣ ತ್ಯಜಿಸಿದ್ರು?
ಹಾ ಹಾ.
ಸಂಗಮನಾಥನ ನದಿಯೊಳಗೆ ಪ್ರಾಣ ತ್ಯಜಿಸಿ ಕೈಲಾಸಕ್ಕೆ ಹೋದ್ರು.
ಹೌದಲ್ರಿ, ಹೋಗ್ಯಾರಲ್ರಿ.
ಅವಾಗ ಪರಮಾತ್ಮ ಹೇಳ್ದ, ಏನಂತ ಹೇಳಿದ್ನಪ್ಪ ಅಂತಂದ್ರ, ಏ ಬಸವಣ್ಣ, ನಿನ್ನ ಕೆಲಸ ನಾವು ಬಾಳ್ ಉಳ್ದಾವು, ಭೂಮಿ ಮ್ಯಾಗ ನಿನ್ನ ಕೆಲಸನ ಬಾಳ್ ಉಳ್ದಾವು, ಯಾಕೆ ಬಂದು ನೀವು ಹೊಳ್ಳಿ ಹೋಗತ್ ಕಳಿಸಿದ್ರು.
ಏನ್ ಹೇಳಿದನ್ರಿ? ಹಾ. ಬಾಳ ಉಳ್ದವ. ಹೌದು. ಹಾ.
ಹೊಳ್ಳಿ ಹೋಗತ್ ಕಳಿಸಿದಾಗ ಎಲ್ಲಿ ಹುಟ್ಟಿದ್ರು ಇವರು?
ಎಲ್ಲಿ ಹುಟ್ಟಿದ್ರಿಪ್ಪ?
ಯಾವ ವಿಜಯನಗರ ಜಿಲ್ಲಾ ಹಂಪಿ ಕ್ಷೇತ್ರದೊಳಗ ಮಲ್ಲ ಶೆಟ್ಟಿ ಮತ್ತು ಚೆನ್ನಮ್ಮಾಜಿ ಲಿಂಗ ಲಿಂಗಮ್ಮಾಜಿ ಅಂತಕ್ಕಂಥ ದಂಪತಿಗಳಿದ್ರು.
ಹಾ. ಹೌದು.
ಅವರಿಗೆ ಮಕ್ಕಳ ಭಾಗ್ಯ ಇದ್ದಿದ್ದಿಲ್ಲ, ಸಿರಿತನ ಬಾಳ ಇತ್ತಕ್ರೆ ಮಕ್ಕಳ ಭಾಗ್ಯ ಇದ್ದಿದ್ದಿಲ್ಲ.
ಹೌದಲ್ರಿಪ್ಪ.
ಆ ಬಸವಣ್ಣ ಹಳ್ಳಿ ಆ ನದಿ ಒಳಗೆ ತೇಲುತ್ತಾ ಬಂದ ಕೆರಿಂದ ಯಾರಿಗೆ ಸಿಕ್ಕನಪ್ಪ ಅಂತಂದ್ರ ಆ ಲಿಂಗಮ್ಮಾಜಿ ಮತ್ತು ಮಲ್ಲ ಶೆಟ್ಟಿ ಕೈಯಾಗ ಸಿಕ್ಕ.
ಯಾರು ಸಿಕ್ಕನ್ರಿಪ್ಪ? ಸಿಕ್ಕಳ.
ಆ ಮಲ್ಲ ಶೆಟ್ಟಿ ಲಿಂಗಮ್ಮಾಜಿ ಮನೆಗೆ ಹೋದ್ಕಿಂತ ಜೋಪಾನ ಮಾಡಿದ್ರು. ಮಗ ಹರ್ಯಕ್ಕೆ ಬಂದ, ಲಗ್ನ ಮಾಡ್ಬೇಕಂತ ವಿಚಾರ ಮಾಡಿದ್ರು.
ಹಾ.
ಅವಾಗ ಪರಮಾತ್ಮ ಹೇಳ್ತಾನೆ ಬಂದ ಕಳಸ್ನ್ಯಾಗ ಯಾರಿಗೆ?
ಏನ್ ಹೇಳ್ತಾನ್ರಿ?
ಬಸವಣ್ಣಗ.
ಹಾ.
ಏ ಬಸವಣ್ಣ, ನಿನ್ನ ನಾ ಹೊಳ್ಳಿ ಅದಕ್ಕೆ ಕಳ್ಸೀನಿ?
ಹಾ.
ನಿನ್ನ ಮದುವೆ ಮಾಡ್ಕೊಂಡು ಲಗ್ನ ಮಾಡ್ಕೊಂಡು ಸಂಸಾರ ಮಾಡಕ್ ಕಳ್ಸಿಲ್ಲ, ನಿನ್ನಿಂದ ಜಗತ್ತು ಕಲ್ಯಾಣ ಆಗ್ಬೇಕಾಗ್ಯದ, ಅದಕ್ಕೆ ದೇಶ ಸಂಚಾರ ಮಾಡ ತಿಳ್ಕೊಂಡು ಹೇಳಿದಾಗ ರಾತ್ರಿ ಕನಸು ಕಂಡ ಮುಂಜಾನೆ ತುಕ್ಲ ಮಣಿ ಬಿಟ್ಟು ಬಂದ.
ಹಾ. ಹೌದು. ಹಾ. ಹೌದಲ್ರಿ.
ಯಾರು? ಇದೇ ಬಸವಣ್ಣ, ಕೊಡೆಕಲ್ ಬಸವಣ್ಣವರು. ಎಲ್ಲಿ ಹಂಪಿಯೊಳ ಜನನ ತಾಳಿದ್ರು.
ಬಸವಣ್ಣ. ಹೌದಲ್ರಿಪ್ಪ.
ಮಣಿ ಬಿಟ್ಟು ಬಂದ ಅವಾಗ ಏನ್ ಮಾಡಪ್ಪ, ಸಂಚಾರ ಮಾಡ್ತಾ ಮಾಡ್ತಾ ತಾಯಿ ತಂದೆ ಕಣ್ಣಾಗ ನೀರ್ ಹಾಕಿ ದುಃಖ ಮಾಡಾಡ್ತಾರ.
ಹಾ.
ಭಗವಂತ ಮಗನು ಕೊಟ್ಟಿದ್ದೆ ಕರೆ ಹೊಳಿ ಕಸ್ಕೊಂದೇರು, ನಾವೇನಂತ ಪಾಪ ಮಾಡೆವು, ಮಗನೇ ಮನೆ ಬಿಟ್ಟು ಹೋಗ್ಬಾರ್ದು ತಾಯಿ ತಂದೆ ದುಃಖ ಮಾಡಾಡ್ತಾರ.
ಹೌದು. ಹಾ.
ಇಲ್ಲವ ಪರಮಾತ್ಮ ನಿನ್ನ ಕನಸಿನ ಬಂದು ಹೇಳ್ಯಾನ, ನೀವು ದುಃಖ ಮಾಡಬ್ಯಾಡ್ರಿ, ನನ್ನಿಂದ ಜಗತ್ ಉದ್ಧಾರ ಆಗುದಾಗದ, ಅದಕ್ಕೆ ನಾ ದೇಶ ಸಂಚಾರ ಮಾಡ್ಬೇಕಂದ್ಕೊಂಡು ಸಂಚಾರ ಮಾಡ್ತಾ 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 ಬಂದು ಎಲ್ಲಿಗೆ ಮೆಟ್ಟ ಹೋಗೋದ್ರಪ್ಪ ಅಂತಂದ್ರ ಇದೇ ಕೊಡೆಕಲ್ ಗ್ರಾಮಕ್ಕ ಬಸವಣ್ಣ ದೇವರು ಬಂದ ಮೆಟ್ಟಾಗ್ಯಾರ.
ಮಾಡಬ್ಯಾಡ್ರಿ. ಹೌದು. ಎಲ್ಲಿಗೆ ಆಗ್ಯಾರಿಪ್ಪ? ಮೆಟ್ಟಾಗ್ಯಾರ. ಹೌದು.
ಆ ಬಸವಣ್ಣ ದೇವರ ಜಾತ್ರೆ ಇವತ್ತು ಹೆಂಗ್ ನಡೀತದಪ್ಪ ಅಂತಂದ್ರ ಜಾತಿ ಭೇದ ಇಲ್ಲದ ನಡಿತೈತಿ.
ಹೆಂಗ ನಡೀತೈತ್ರಿಪ್ಪ? ಹೌದು.
ಅವರು ಇವರು ಆ ಜಾತಿ ಈ ಜಾತಿ ಅಂತ ಕಟ್ಟಾದಿಲ್ಲ, ನಡೆಯಂಗಿಲ್ಲ.
ನಡೆಯಂಗಿಲ್ಲ.
ಯಾಕಪ್ಪ ಅಂತಂದ್ರ ವರ್ಷದಾಗ ಎರಡು ಸಲ ಜಾತ್ರೆ ಆಗ್ತದ.
ಹಾ. ಹಾಕತ್ತಲ್ರಿಪ್ಪ.
ಶಿವರಾತ್ರಿ ಹಬ್ಬಕ್ಕೆ ನುಡಿ ಆಗ್ತದ.
ಹೌದು.
ಅಲ್ಲಿ ತ್ರಿಕಾಲ ಜ್ಞಾನ ಬರ್ದಿಟ್ಟಾಣ.
ಹಾ. ಹೌದು. ಬರ್ದಿಟ್ಟಾರಲ್ರಿಪ್ಪ.
ಶಿವರಾತ್ರಿ ಹಬ್ಬಕ್ಕ ನುಡಿ ಆಗ್ತದ.
ಹೌದು.
ಮತ್ತು ಅಲ್ಲಿ ಏನಪ್ಪ ಅಂತಂದ್ರ ಆ ಪೂಜಾರಿಗಳು ಹೇಳ್ತಕ್ಕಂಥ ಮಾತ್ರ ಆ ಜಾತ್ರೆ ಒಳಗ ಅಭಿಷೇಕಕ್ಕೆ ನೀರು ಯಾರು ತರ್ತಾರಪ್ಪ ಅಂತ ದಲಿತರು ನೀರು ತರ್ತಾರ ಅಂತ ಹೇಳ್ಯಾನ.
ಹಾ. ಹೌದು.
ನೇಕಾರ ಏನ್ ಮಾಡ್ತಾರಪ್ಪ ಅಂತಂದ್ರ ನಿಂತು ಸೇವಾ ಮಾಡ್ತಾರಂತ.
ಹಾ. ಮಾಡ್ತಾರಲ್ರಿ.
ಲಿಂಗಾಯತರ ಗಂಧ ತೇಜ ಗಂಧ ಹಸ್ತಾರ ಬಸವಣ್ಣ ಮೂರ್ತಿಗೆ.
ಹಾ.
ಹಿಂದೂ ಮುಸ್ಲಿಂ ಏಕತ್ ಹೇಳ್ಯಾನ.
ಹಾ.
ಹಿಂದೂ ಮುಸ್ಲಿಂ ಭೇದ ಮಾಡಿಲ್ಲ ಇಲ್ಲಿ.
ಹೌದು.
ಅದಕ್ಕಿಲ್ಲಿ ನನಗ ನಿನಗೆ ಭೇದ ಇಲ್ಲ, ಇಬ್ರು ಒಂದೇ ಕರೆ.
ಹೌದು.
ಇಲ್ಲಿ ಹಾಡ್ಕಿ ಒಳಗೆ ಭೇದ ಅದ.
ಹಾ.
ಹಾಡ್ಕಿ ಬಿಟ್ಟು ತಳಗಿಳಿದೇವಪ್ಪ ಅಂತಂದ್ರೆ ಈ ಜಾಗದೊಳಗೆ ನನಗ ನಿನಗೆ ಭೇದ ಇಲ್ಲ, ಹಿಂದೂ ಮುಸ್ಲಿಂ ಏಕತ್ ಹೇಳ್ಯಾನ.
ಹೌದಲ್ರಿಪ್ಪ.
ಅದಕ್ಕೆ ಮಾಸ್ತರ ಏರ್ಲಿ ಮುಂದಿನ ಪಾಳ್ಯಕ್ಕ ನೀವು ಮಾಡಿರ್ತಕ್ಕಂಥ ಪ್ರಶ್ನೆಗೆ ಆನ್ಸರ್ ಕೊಟ್ಕೊಂಡು ಬರ್ತಾನ ನೋಡೋಣ.
ಏನರಿಪ್ಪ? ಹಾ. ಶಾಲೆ ಅದಾರಿ, ಕೊಡ್ತಾರೆ, ಬಿಡಂಗಿಲ್ರಿ ಅವರು.
ರಾಮಗ ಬೇಡರ ಕೊಟ್ಟಾರೋ ಕಾಣಿಕೆ, ಯಾವ ವಸ್ತು ಕೊಟ್ಟರ ಹೇಳ ಹುಡುಗಿ.
ರಾಮಗ ಬೇಡಾರು ಕೊಟ್ಟಾರು ಕಾಣಿಕೆ, ಯಾವ ವಸ್ತು ಕೊಟ್ಟರು ಹೇಳ ಹುಡುಕಿ.
ಗುರುವಿನ ಮಗ ಆದ್ರೆ ಕೊಟ್ಟೋಗೋಲೇಕೆ, ತಮ್ಮ ಉಳ್ಕೊಂಡ ಹೋಗಬ್ಯಾಡ ಬಾಕೆ. ಗುರುವಿನ ಮಗ ಆದ್ರೆ ಕೊಟ್ಟೋಗೋಲೇಕೆ, ತಮ್ಮ ಉಳ್ಕೊಂಡ ಹೋಗಬ್ಯಾಡ ಬಾಕೆ.
ಸುಳ್ಳೆ ಹಾಡ್ಬೇಡ ದನಿ ಇಲ್ಲ ತಿನಿಕಿ, ಸುಳ್ಳೆ ಹಾಡ್ಬೇಡ ದನಿ ಇಲ್ಲ ತಿನಿಕಿ, ದೈವ ಕುಂತಾರ ಇಲ್ಲ ಬಹಳ ಬೆರಕಿ, ದೈವ ಕುಂತಾರ ಇಲ್ಲಿ ಬಹಳ ಬೆರಕಿ.
ನಿನ್ನ ಬಾಯೈತೋ ಬಾಳ ತಮ್ಮ ಹರಿಕೆ, ಒಮ್ಮೆ ಹಾಕಿ ಎಲ್ಲೋ ಸಾಲಿ ಹಣಿಕೆ.
ನಿನ್ನ ಬಾಯೈತಿ ತಮ್ಮ ಬಾಳ ಹರಿಕೆ, ಒಮ್ಮೆ ಹಾಕ್ಯ ಇಲ್ಲ ಸಾಲಿ ಹನಿಕೆ.
ನಿನ್ನ ಬಾಯೈತೋ ತಮ್ಮ ಬಾಳ ಹರಿಕೆ, ಒಮ್ಮೆ ಹಾಕಿ ಎಲ್ಲ ಸಾಲಿ ಹಣಿಕೆ.
ನಿನ್ನ ಬಾಯೈತಿ ಬಾಳ ಹರಿಕೆ, ಒಮ್ಮೆ ಹಾಕಿಲ್ಲ ಸಾಲಿಯ ಹಣಿಕೆ.
ನಿನಗೆ ಕಲಿಸಿದ ಗುರು ಅಂತ ಕೊಳಿಕೆ, ಹಾದಿ ಬೆಟ್ಟಾರ ತರ್ತೀನಿ ಒಲಿಗೆ. ನಿನಗೆ ಕಲಿಸಿದ ನಿನಗೆ ಕಲಿಸಿದ ಗುರು ಅಂತ ಕೊಳಿಗೆ, ಒಮ್ಮೆ ಬಿಟ್ಟಾರ ತರ್ತೀನಿ ಒಲಿಗೆ.
ಸುಳ್ಳೆ ಹಾಡ್ಬೇಡ, ಸುಳ್ಳೆ ಹಾಡ್ಬೇಡ ದನಿ ಇಲ್ಲ ತಿನಿಕಿ, ದೈವ ಕುಂತಾರ ಇಲ್ಲಿ ಬಹಳ ಬೆರಕಿ. ಸುಳ್ಳೆ ಹಾಡ್ಬೇಡ ದನಿ ಇಲ್ಲ ತಿನಿಕಿ, ದೈವ ಕುಂತಾರು ಇಲ್ಲಿ ಬಹಳ ಬೆರಕಿ.
ಮೇಜರೋಳ ಬಸರಿ ಕಟ್ಟಿ ಹಾಡಿಗೆ, ಜಗದಾಗ ಸುತ್ತಿ ಬರ್ತೇವ ಜಡ
ದೇಶದೊಳಗ ಬಸ್ರಿ ಕಟ್ಟಿ ಹಾಡ್ಕಿ, ಜನ ಸುತ್ತಿ ಬರ್ತವು ಜಗ ತಿನ್ಕಿ.
ದೇಶದೊಳ ಬಸರಿ ಕಟ್ಟಿ ಹಾಡಿಕೆ, ಜಗದಾಗ ಸುತ್ತಿ ಬರ್ತೀಯ ಜಂಡ ಹಾಕಿ.
ದೇಶದೊಳಗ ಬಸ್ರಿ ಕಟ್ಟಿ ಹಾಡ್ಕಿ, ದೇಶ ಸುತ್ತಿ ಬರ್ತವು ಜನ ಹಕ್ಕಿ.
ದ್ಯಾಮಣ ಮಾಸ್ತರ್ನ ಪದಬಳ ಸೋಕಿ, ಹೆಣ್ಣು ಮಕ್ಕಳಿಗೆ ಇಟ್ಟಂಗ ಚುಗಿ. ದ್ಯಾಮಣ ಮಾಸ್ತರ್ನ ದ್ಯಾಮಣ ಮಾಸ್ತರ್ನ ಪದಬಳ ಶೋಕಿ, ಹೆಣ್ಣು ಮಕ್ಕಳಿಗೆ ಇಟ್ಟಂಗ ಚುಗಿಡಿ.
ಸುಳ್ಳು ಹಾಡ್ಬೇಡ ದನಿ ಇಲ್ಲ ತಿರುಕಿ, ಸುಳ್ಳು ಹಾಡ್ಬೇಡ ದನಿ ಇಲ್ಲ ತಿರುಕಿ, ದೈವ ಕುಂತಾರ ಇಲ್ಲಿ ಬಾಳ ಬೆರಿಕಿ. ಸುಳ್ಳು ಹಾಡ್ಬೇಡ ದನಿ ಇಲ್ಲ ತಿರುಕಿ, ದೈವ ಕುಂತಾರ ಇಲ್ಲಿ ಬಾಳ ಬೆರಿಕಿ.
ಸುಳ್ಳ ಹಾಡಬೇಡ ಎಣ್ಣೆಯ ಬಿಳಿಗೆ, ಸುಳ್ಳ ಹಾಡಬೇಡ ಸುಳ್ಳ ಹಾಡಬೇಡ ಎಣ್ಣೆಯ ಬಿಳಿಗೆ, ದೈವ ಕಟ್ಟಿ ಹಾಕರ ನಿನಗ ತನಿಗೆ, ದೈವ ಕಟ್ಟಿ ಹಾಕರ ನಿನಗ ತನಿಗೆ. ಆ.